ಟೀ ಕಾಫಿ ಒಂದರ್ಥದಲ್ಲಿ ಪರಮಶ್ರೇಷ್ಠ ಪಾನೀಯ ಎಂಬಷ್ಟರ ಮಟ್ಟಿಗೆ ಅದಕ್ಕೆ ಅಡಿಕ್ಟ್ ಆದವರಿದ್ದಾರೆ. ಆದರೆ ಕೆಫಿನ್ ಅನ್ನ ಅತಿಯಾಗಿ ಸೇವಿಸೋದ್ರಿಂದ ಆಗುವ ಅಡ್ಡ ಪರಿಣಾಮಗಳ ಬಗ್ಗೆ ICMR ಗಮನ ಸೆಳೆದಿದೆ. ಚಹಾ ಕಾಫಿ ಕುಡಿಯೋದಕ್ಕೆ ಮಿತಿ ಎಷ್ಟು, ಯಾವಾಗ ಕುಡಿಬಹುದು, ಇದಕ್ಕಿಂತಲೂ ಬ್ಲಾಕ್ ಕಾಫಿ ಯಾಕೆ ಬೆಸ್ಟ್ ತೋರಿಸ್ತೀವಿ ನೋಡಿ.
ದಿನವೊಂದಕ್ಕೆ ಎಷ್ಟು ಕಪ್ ಚಹಾ ಕಾಫಿ ಓಕೆ? ಹಾಲಿನ ಚಹಾ ಬದಲು ಬ್ಲ್ಯಾಕ್ ಟೀ ಕುಡಿಯಿರಿ. ಹಾಲು ಬೆರೆಸದ ಟೀ ಯಾಕೆ ಬೆಸ್ಟ್? ಭಾರತೀಯರಿಗೆ ಕಾಫಿ ಚಹಾ ಇಲ್ಲದೆ ಬೆಳಗಾಗೋದೇ ಇಲ್ಲ. ಆದರೆ ಅತಿಯಾಗಿ ಕೆಫಿನ್ ಸೇವಿಸೋದ್ರಿಂದ ಆರೋಗ್ಯಕ್ಕೆ ಹಾನಿ ಅನ್ನೋದು ಎಲ್ಲರಿಗೂ ತಿಳಿದೇ ಇದೆ. ಇದೀಗ ಭಾರತೀಯ ವೈದ್ಯಕೀಯ ಸಂಶೋಧನಾ ಮಂಡಳಿ ICMR ಈ ಬಗ್ಗೆ ವಿಸ್ತೃತವಾದ ನಿರ್ದೇಶನಗಳನ್ನ ನೀಡಿದ್ದು, ಕೆಫಿನ್ ಎಷ್ಟು ಸೇವಿಸಬಹುದು, ಯಾವಾಗ ಸೇವಿಸಬಹುದು ಈ ಕುರಿತಾದಂತಹ ಉಪಯುಕ್ತ ಮಾಹಿತಿಗಳನ್ನ ನೀಡಿದೆ. ಅಲ್ಲದೆ ಅತಿಯಾದ ಕೆಫಿನ್ ಸೇವನೆಯಿಂದ ಆರೋಗ್ಯದ ಮೇಲಾಗೋ ದುಷ್ಪರಿಣಾಮಗಳ ಬಗ್ಗೆಯೂ ಎಚ್ಚರಿಕೆ ನೀಡಿದೆ. ರಾಷ್ಟ್ರೀಯ ಪೌಷ್ಟಿಕಾಂಶ ಸಂಸ್ಥೆಯಾದ NIN ಜೊತೆಗೂಡಿ 17 ಹೊಸ ಆಹಾರ ಕ್ರಮದ ನಿರ್ದೇಶನಗಳನ್ನ ICMR ಬಿಡುಗಡೆ ಮಾಡಿದೆ. ಭಾರತೀಯರಿಗಾಗಿಯೇ ಬಿಡುಗಡೆ ಮಾಡಲಾಗಿರುವ ಈ ಮಾರ್ಗದರ್ಶಿ ಸೂತ್ರಗಳು ಆರೋಗ್ಯಕರ ಆಹಾರ ಕ್ರಮವನ್ನ ದೇಶದೆಲ್ಲೆಡೆ ಪ್ರಚುರಪಡಿಸುವ ಉದ್ದೇಶವನ್ನ ಹೊಂದಿವೆ. ಇನ್ನು ಈ ನಿರ್ದೇಶನಗಳಲ್ಲಿ ಅತಿಯಾಗಿ ಕಾಫಿ ಚಹಾ ಸೇವನೆಯ ಅಡ್ಡ ಪರಿಣಾಮಗಳನ್ನು ತಿಳಿಸಲಾಗಿದೆ. ಕಾಫಿ ಚಹಾ ಹೆಚ್ಚು ಕುಡಿದ್ರೆ ಏನಾಗತ್ತೆ ಅನ್ನೋದಕ್ಕೆ ಸಂಸ್ಥೆ ಸ್ಪಷ್ಟ ಉತ್ತರ ನೀಡಿದೆ. ಚಹಾ ಕಾಫಿ ಹೆಚ್ಚು ಕುಡಿಯೋದ್ರಿಂದ ಆಹಾರದಲ್ಲಿನ ಕಬ್ಬಿಣದ ಅಂಶವನ್ನ ಹೀರಿಕೊಳ್ಳಲು ದೇಹಕ್ಕೆ ತೊಡಕಾಗುತ್ತೆ. ಕೆಫಿನ್ ಪೇಯಗಳಲ್ಲಿರುವ ಟ್ಯಾನಿನ್ಗಳು ಕಬ್ಬಿಣದ ಅಂಶವನ್ನ ಹೀರಿಕೊಳ್ಳಲು ಅಡ್ಡಿಪಡಿಸ್ತವೆ. ಇದರಿಂದ ಕಬ್ಬಿಣದಂಶದ ಕೊರತೆಯಾಗಿ ಅನಿಮಿಯಾ ಉಂಟಾಗಬಹುದು. ಜೊತೆಗೆ ಕಾಫಿ ಟೀ ಸೇವನೆ ಹೆಚ್ಚಾದ್ರೆ ರಕ್ತದೊತ್ತಡ ಸ್ಥಿರವಾಗಿರದೆ ಏರಿಳಿತ ಕಾಣಬಹುದು, ಹೃದಯದ ತೊಂದರೆಗಳು ಅಂಟಿಕೊಳ್ಳಬಹುದು. ಹಾಗಿದ್ರೆ ಈ ಚಹಾ ಕಾಫಿಯನ್ನ ಯಾವಾಗ ಸೇವಿಸಬಹುದು? ಹೊಟ್ಟೆ ತೀವ್ರವಾಗಿ ಹಸಿದಿದ್ದಾಗ, ಆಹಾರದ ಜೊತೆಗೆ ಅಥವಾ ಆಹಾರ ಸೇವಿಸಿದ ತಕ್ಷಣ ಕೆಫಿನ್ ಸೇವನೆ ಸರಿಯಲ್ಲ. ಬದಲಿಗೆ ಆಹಾರ ಸೇವಿಸಿದ 1 ತಾಸಿನ ನಂತರ ಕಾಫಿ ಚಹಾ ಕುಡಿಬಹುದು. ಇವುಗಳನ್ನ ಅತಿಯಾಗಿ ಕುಡಿಯೋದು ಕೇಂದ್ರ ನರಮಂಡಲವನ್ನ ಪ್ರಚೋದಿಸುತ್ತೆ. ಈ ಮೂಲಕ ವ್ಯಸನವನ್ನು ಉಂಟು ಮಾಡುತ್ತೆ. ಹಾಗಾಗಿ ಇದನ್ನ ಮಿತಿಯಲ್ಲಿ ಇರಿಸಿಕೊಳ್ಳುವುದು ಸೂಕ್ತ. ಹಾಗಿದ್ರೆ ದಿನಕ್ಕೆ ಎಷ್ಟು ಅನ್ನೋ ಪ್ರಶ್ನೆ ಮೂಡೋದು ಸಹಜವೇ. ಇದರರ್ಥ ಕಾಫಿ ಚಹಾ ಕುಡಿಯೋದೇ ಬೇಡ ಅಂತೇನೂ ಅಲ್ಲ, ಬದಲಿಗೆ ಮಿತಿ ನಿಗದಿ ಮಾಡ್ಕೊಳ್ಳಿ ಅನ್ನತ್ತೆ ಈ ನಿರ್ದೇಶನ. ದಿನಕ್ಕೆ 300 ಮಿಲಿಗ್ರಾಂಗಿಂತ ಹೆಚ್ಚು ಕೆಫಿನ್ ಸೇವನೆ ಸೂಕ್ತವಲ್ಲ. ಆದ್ರೆ ಅದನ್ನ ಲೆಕ್ಕ ಹಾಕೋದು ಹೇಗೆ? ತಾಜಾ ಡಿಕಾಕ್ಷನ್ ತೆಗೆದ 150 ml ಕಾಫಿಯಲ್ಲಿ 80ರಿಂದ 120 mg caffeine ಇರುತ್ತೆ. ಅಷ್ಟೇ ಪ್ರಮಾಣದ ಇನ್ಸ್ಟ್ಯಾಂಟ್ ಕಾಫಿಯಲ್ಲಿ 50ರಿಂದ 65 mg caffeine ಇರುತ್ತೆ. ಇನ್ನು ಒಂದು ಸರ್ವಿಂಗ್ ಚಹಾದಲ್ಲಿ 30ರಿಂದ 65 mg ವರೆಗೂ ಕೆಫಿನ್ ದೇಹಕ್ಕೆ ದೊರೆಯುತ್ತೆ. ಈ ಪ್ರಮಾಣಗಳನ್ನ ತಿಳಿದುಕೊಂಡ್ರೆ ಕೆಫಿನ್ ಎಷ್ಟು ಸೇವಿಸ್ತಿದ್ದೇವೆ ಅನ್ನೋದನ್ನ ಲೆಕ್ಕ ಹಾಕೋದಕ್ಕೆ ಕಷ್ಟವಾಗೋದಿಲ್ಲ.
ಇನ್ನು ಭಾರತದಲ್ಲಿ ಚಹಾ ಎಂಬುದು ಪ್ರಾರಂಭವಾಗಿದ್ದು ಬ್ರಿಟಿಷರಿಂದ. ಇಂಗ್ಲಿಷ್ ಚಹಾ ಅಂದ್ರೆ ಹಾಲು ಸೇರಿಸಿದ ಚಹಾ. Black tea, green tea, lemon tea ಇತ್ಯಾದಿಗಳೆಲ್ಲ ನಂತರದಲ್ಲಿ ಬಂದಿದ್ದು. ಆದ್ರೆ ಹಾಲು ಬೆರೆಸಿದ ಚಹಾಗಿಂತ ಬ್ಲಾಕ್ ಟೀ ಸೇವಿಸೋದು ಒಳ್ಳೆಯದು ಅನ್ನೋದು ICMR ಅಭಿಮತ. ಇದಕ್ಕೆ ಕಾರಣಗಳು ಇವೆ. ಬ್ಲಾಕ್ ಟೀ ರಕ್ತ ಪರಿಚಲನೆಯನ್ನ ಸುಧಾರಿಸುತ್ತೆ. ಇದರಿಂದ ಹೃದಯದ ಆರೋಗ್ಯ ಸುಧಾರಿಸುವ ಸಂಭವವಿದೆ. ಜೊತೆಗೆ ಹೊಟ್ಟೆಯ ಕ್ಯಾನ್ಸರ್ ಭೀತಿಯನ್ನು ಕೂಡ ಕಡಿಮೆ ಮಾಡುತ್ತೆ. ಹಾಗಾಗಿ ಹಾಲು ಬೆರೆಸಿದ ಚಹಾ ಸೇವನೆಯನ್ನ ಕಡಿಮೆ ಮಾಡಿ ಅನ್ನೋದು ಸಂಸ್ಥೆಯ ಕಿವಿಮಾತು. Desk bureau, Zee Kannada News.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.